ಗುಜರಾತ್ನ ಜಾಮ್ನಗರದಲ್ಲಿರುವ ಅನಂತ್ ಅಂಬಾನಿಯ ವಂತಾರ ಕೇಂದ್ರದಲ್ಲಿನ ಹಲವು ಅಕ್ರಮಗಳ ಕುರಿತ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಸುಪ್ರೀಂ ಕೋರ್ಟ್ ಎಸ್ಐಟಿ ರಚಿಸಿದೆ. ವಂತಾರ ಕೇಂದ್ರಕ್ಕೆ ಪ್ರಾಣಿಗಳ ಖರೀದಿಯಲ್ಲಿ ನಿಯಮಗಳ ಉಲ್ಲಂಘನೆ ಸೇರಿದಂತೆ ಹಲವು ಆರೋಪಗಳ ತನಿಖೆಗಾಗಿ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ಜೆ ಚಲಮೇಶ್ವರ್ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡ ಸ್ಥಾಪಿಸಲು ನ್ಯಾಯಾಲಯ ನಿರ್ದೇಶನ ನೀಡಿದೆ. ಮುಂದಿನ ಯಾವುದೇ ಆದೇಶ ನೀಡುವುದಕ್ಕೆ ಅನುಕೂಲವಾಗುವಂತೆ ನ್ಯಾಯಾಲಯಕ್ಕೆ ನೆರವಾಗಲು ಮಾತ್ರವೇ ಎಸ್ಐಟಿಗೆ ಅನುಮತಿ ನೀಡಲಾಗಿದೆ ಅಂತ ನ್ಯಾಯಮೂರ್ತಿಗಳಾದ ಪಂಕಜ್ ಮಿತ್ತಲ್ ಮತ್ತು ಪ್ರಸನ್ನ ಬಿ ವರಾಳೆ ಅವರ ಪೀಠ ಸ್ಪಷ್ಟಪಡಿಸಿದೆ. ವಕೀಲ ಸಿಆರ್ ಜಯಾ ಸುಕಿನ್ ಮತ್ತು ಇನ್ನೊಬ್ಬರು ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಪೀಠ ಈ ಆದೇಶ ನೀಡಿದೆ. ಸೆಪ್ಟೆಂಬರ್ 12ರ ಒಳಗೆ ವರದಿ ಸಲ್ಲಿಸುವಂತೆ ಎಸ್ಐಟಿಗೆ ಸೂಚಿಸಲಾಗಿದೆ. ನ್ಯಾಯಮೂರ್ತಿ ಚಲಮೇಶ್ವರ್ ನೇತೃತ್ವ ವಹಿಸಲಿರುವ ಈ ಎಸ್ಐಟಿಯಲ್ಲಿ ಉತ್ತರಾಖಂಡ್ ಮತ್ತು ತೆಲಂಗಾಣ ಹೈಕೋರ್ಟ್ನ ಮಾಜಿ ಮುಖ್ಯ ನ್ಯಾಯಮೂರ್ತಿ ರಾಘವೇಂದ್ರ ಚೌಹಾಣ್, ಮುಂಬೈನ ಮಾಜಿ ಪೊಲೀಸ್ ಆಯುಕ್ತ ಹೇಮಂತ್ ನಾಗ್ರಾಲೆ ಮತ್ತು ಕಸ್ಟಮ್ಸ್ ಹೆಚ್ಚುವರಿ ಆಯುಕ್ತ ಅನೀಶ್ ಗುಪ್ತಾ ಸದಸ್ಯರಾಗಿರ್ತಾರೆ. ದೂರುದಾರರು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ದೇಶ ವಿದೇಶಗಳಿಂದ ಕಾನೂನು ಬಾಹಿರವಾಗಿ ಪ್ರಾಣಿಗಳನ್ನು ಸೇರಿಸಿಕೊಳ್ಳೋದು, ಪ್ರಾಣಿಗಳನ್ನು ಕೆಟ್ಟದಾಗಿ ನಡೆಸಿಕೊಳ್ಳೋದು, ಆರ್ಥಿಕ ಅಕ್ರಮಗಳು, ಹಣ ವರ್ಗಾವಣೆ ಇತ್ಯಾದಿ ಆರೋಪಗಳನ್ನು ಮಾಡಲಾಗಿದೆ. ಕೇಂದ್ರ ಮೃಗಾಲಯ ಪ್ರಾಧಿಕಾರ, ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರ ಕಾನ್ಫರೆನ್ಸ್ ಅಂದ್ರೆ ಸೈಟ್ಸ್ ಮತ್ತು ಕೋರ್ಟ್ಗಳಂತಹ ಕಾನೂನುಬದ್ಧ ಪ್ರಾಧಿಕಾರಗಳ ಮೇಲೇನೂ ಆರೋಪ ಮಾಡಲಾಗಿದೆ. ಆದರೆ ಇವು ಆರೋಪಗಳಷ್ಟೇ ಆಗಿದ್ದು ಯಾವುದೇ ಪೂರಕ ಸಾಕ್ಷ್ಯಗಳನ್ನು ಹೊಂದಿಲ್ಲ ಅನ್ನೋದನ್ನು ಕೂಡ ನ್ಯಾಯಾಲಯ ಗಮನಿಸಿದೆ. ಸಾಮಾನ್ಯವಾಗಿ ಇಂತಹ ಆಧಾರವಿಲ್ಲದ ಆರೋಪಗಳ ಅರ್ಜಿಯನ್ನ ಪರಿಗಣಿಸಲಾಗುವುದಿಲ್ಲ. ಆದರೆ ಇಲ್ಲಿ ಕಾನೂನುಬದ್ಧ ಪ್ರಾಧಿಕಾರಗಳ ಮೇಲೇನೂ ಆರೋಪ ಮಾಡಲಾಗಿರೋದ್ರಿಂದ ವಾಸ್ತವಿಕ ಪರಿಸ್ಥಿತಿ ಪರಿಶೀಲಿಸುವುದು ನ್ಯಾಯದ ದೃಷ್ಟಿಯಿಂದ ಅಗತ್ಯ ಅಂತ ಪರಿಗಣಿಸಲಾಗಿದೆ. ಅರ್ಜಿಯಲ್ಲಿ ಉಲ್ಲೇಖ ಮಾಡಲಾಗಿರುವ ಉಲ್ಲಂಘನೆಗಳು ಕಂಡುಬಂದಲ್ಲಿ ಪ್ರಕರಣ ದಾಖಲಿಸಬಹುದು ಅಂತ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಭಾರತ ಮತ್ತು ವಿದೇಶಗಳಿಂದ ಪ್ರಾಣಿಗಳನ್ನ, ಅದರಲ್ಲೂ ಆನೆಗಳನ್ನ ಇಲ್ಲಿ ತಂದು ಸೇರಿಸಿರೋದು ವನ್ಯಜೀವಿ ರಕ್ಷಣೆ ಕಾಯ್ದೆ 1972 ಮತ್ತು ಅದರ ಅಡಿಯಲ್ಲಿ ಮಾಡಲಾದ ಮೃಗಾಲಯಗಳ ನಿಯಮಗಳ ಅನುಸರಣೆ ಆಗಿದೆಯಾ ಇಲ್ವಾ ಅನ್ನೋದರ ಬಗ್ಗೆ, ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರ ಕಾನ್ಫರೆನ್ಸ್ನ ನಿಯಮಗಳ ಅನುಸರಣೆ ನಡೆದಿದೆಯಾ ಅನ್ನೋದರ ಬಗ್ಗೆ, ಪಶುಸಂಗೋಪನೆ, ಪಶುವೈದ್ಯಕೀಯ ಆರೈಕೆ, ಪ್ರಾಣಿ ಕಲ್ಯಾಣದ ಮಾನದಂಡಗಳು, ಮರಣ ಪ್ರಮಾಣ ಮತ್ತು ಅದರ ಕಾರಣಗಳಿಗೆ ಸಂಬಂಧಿಸಿದ ಪ್ರಕ್ರಿಯೆಗಳ ಅನುಸರಣೆ ಆಗ್ತಿದೆಯಾ ಇಲ್ವಾ ಅನ್ನೋದರ ಬಗ್ಗೆ ಪರಿಶೀಲಿಸಿ ವರದಿ ಸಲ್ಲಿಸೋಕೆ ಪೀಠ ಎಸ್ಐಟಿಗೆ ನಿರ್ದೇಶಿಸಿದೆ. ಹವಾಮಾನ ಪರಿಸ್ಥಿತಿಗಳು ಮತ್ತು ಕೈಗಾರಿಕಾ ವಲಯದ ಬಳಿ ಇರುವ ಸ್ಥಳದ ಬಗ್ಗೆ ಇರುವ ಆರೋಪಗಳು, ಖಾಸಗಿ ಸಂಗ್ರಹ, ಸಂತಾನೋತ್ಪತ್ತಿ, ಸಂರಕ್ಷಣಾ ಕಾರ್ಯಕ್ರಮಗಳು ಮತ್ತು ಜೀವ ವೈವಿಧ್ಯ ಸಂಪನ್ಮೂಲಗಳ ಬಳಕೆಯ ಬಗ್ಗೆ ಇರುವ ದೂರುಗಳು, ಕಾನೂನಿನ ವಿವಿಧ ನಿಬಂಧನೆಗಳ ಉಲ್ಲಂಘನೆ, ಪ್ರಾಣಿಗಳು ಅಥವಾ ಪ್ರಾಣಿಗಳ ವಸ್ತುಗಳ ವ್ಯಾಪಾರ, ವನ್ಯಜೀವಿ ಕಳ್ಳಸಾಗಣೆ ಇತ್ಯಾದಿಗಳ ಬಗ್ಗೆ ದೂರುಗಳು, ಅರ್ಜಿಗಳಲ್ಲಿ ಉಲ್ಲೇಖಿಸಲಾದ ವರದಿಗಳು, ಲೇಖನಗಳನ್ನು ಪರಿಶೀಲಿಸುವಂತೆ ಎಸ್ಐಟಿಗೆ ಕೋರ್ಟ್ ಸೂಚಿಸಿದೆ. ಹಣಕಾಸಿನ ಅಕ್ರಮ, ಹಣ ವರ್ಗಾವಣೆ ಇತ್ಯಾದಿಗಳಿಗೆ ಸಂಬಂಧಿಸಿದ ದೂರುಗಳು ಮತ್ತಿತರ ಆರೋಪಗಳಿಗೆ ಸಂಬಂಧಪಟ್ಟಂತೆ ಪರಿಶೀಲಿಸುವಂತೇನೂ ಕೋರ್ಟ್ ಎಸ್ಐಟಿಗೆ ನಿರ್ದೇಶನ ನೀಡಿದೆ. ಎಸ್ಐಟಿ ರಚಿಸಿರುವ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ವಂತಾರ ಪ್ರತಿಕ್ರಿಯೆ ನೀಡಿದೆ. ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಗೌರವದಿಂದ ತಲೆಬಾಗ್ತೇವೆ.
ವಂತಾರ ಪಾರದರ್ಶಕತೆ ಮತ್ತು ಕಾನೂನಿನ ಸಂಪೂರ್ಣ ಅನುಸರಣೆಗೆ ಬದ್ಧವಾಗಿದೆ. ಪ್ರಾಣಿಗಳ ರಕ್ಷಣೆ, ಪುನರ್ವಸತಿ ಮತ್ತು ಆರೈಕೆಯ ಧ್ಯೇಯ ಮುಂದುವರೆದಿದೆ ಅಂತ ಅದು ತನ್ನ ಹೇಳಿಕೆಯಲ್ಲಿ ತಿಳಿಸಿರುವುದಾಗಿ ವರದಿಯಾಗಿದೆ. ಎಸ್ಐಟಿಗೆ ಸಂಪೂರ್ಣ ಸಹಕಾರ ನೀಡ್ತೇವೆ ಮತ್ತು ನಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಮುಂದುವರಿಸ್ತೀವಿ ಅಂತ ಅದು ಹೇಳಿದೆ. ಊಹಾಪೋಹಗಳಿಗೆ ಎಡೆಯಿಲ್ಲದೆ ಪ್ರಾಣಿಗಳ ಹಿತದೃಷ್ಟಿಯಿಂದ ಈ ಪ್ರಕ್ರಿಯೆ ನಡೆಯೋಕೆ ಅವಕಾಶ ನೀಡಬೇಕು ಅಂತ ವಿನಂತಿ ಮಾಡೋದಾಗಿನೂ ವಂತಾರ ಹೇಳಿಕೆಯಲ್ಲಿ ತಿಳಿಸಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪದವಿ ಸರಿಯಾಗೇನೆ ಇದೆ, ಅದರಲ್ಲಿ ಯಾವುದೇ ದೋಷ ಇಲ್ಲ. ಸ್ವತಃ ಭಾರತೀಯ ಜನತಾ ಪಕ್ಷನೇ ಇದನ್ನ ಸಾರ್ವಜನಿಕವಾಗಿ ಪ್ರದರ್ಶಿಸಿದೆ. ಹಾಗಿದ್ರೆ ಅದೇ ಪದವಿಯ ವಿವರಗಳನ್ನ ತೋರಿಸಬಾರ್ದು ಅಂತ ದೆಹಲಿ ವಿಶ್ವವಿದ್ಯಾಲಯವು 9 ವರ್ಷಗಳ ಕಾಲ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿದ್ಯಾಕೆ? ಒಂದು ಪದವಿ ಪ್ರಮಾಣ ಪತ್ರವನ್ನ ರಹಸ್ಯವಾಗಿಡೋದಕ್ಕೆ ದೇಶದ ಪ್ರತಿಷ್ಠಿತ ವಿಶ್ವವಿದ್ಯಾಲಯವೊಂದು ಇಷ್ಟೊಂದು ಹಠ ಹಿಡಿಯುವಂತ ಅಗತ್ಯ ಆದ್ರೂ ಏನಿತ್ತು? RTI ಅರ್ಜಿದಾರರಾದ ನೀರಜ್ ಶರ್ಮಾ ಅವರು ಕೇಳಿದ್ದು 1978ನೇ ಸಾಲಿನ ಫಲಿತಾಂಶದ ವಿವರಗಳನ್ನ ಮಾತ್ರ. ಇಲ್ಲಿ ಸಾಮಾನ್ಯವಾಗಿ ಕಾಲೇಜ್ಗಳಲ್ಲಿ ಫಲಿತಾಂಶಗಳನ್ನ ಸಾರ್ವಜನಿಕವಾಗಿಯೇ ನೋಟಿಸ್ ಬೋರ್ಡ್ಗಳಲ್ಲಿ ಪ್ರಕಟಿಸಲಾಗುತ್ತೆ. ಎಲ್ಲರೂ ಅದನ್ನ ನೋಡೋದಿಕ್ಕೆ ಅಂತಾನೆ ಅದನ್ನ ಅಲ್ಲಿ ಹಾಕ್ಲಾಗತ್ತೆ. ಹೀಗಿರುವಾಗ ಅದರಲ್ಲಿ ಗೌಪ್ಯತೆ ಮತ್ತೆ ವೈಯಕ್ತಿಕ ಅನ್ನುವಂಥ ಮಾತು ಎಲ್ಲಿಂದ ಬಂತು? ಸೋಮವಾರ ಆಗಸ್ಟ್ 25, 2025ರಂದು ದೆಹಲಿ ಹೈಕೋರ್ಟ್ ನೀಡಿದಂತಹ ತೀರ್ಪು ಈ ವಿವಾದಕ್ಕೆ ತೆರೆ ಎಳೆಯೋ ಬದಲು ಪ್ರಧಾನಿಯವರ BA ಪದವಿ ನಿಜವಾಗಿನೂ ಸರಿಯಾಗಿದೆಯಾ ಅಥವಾ ಇಲ್ವಾ ಅನ್ನುವಂತಹ ಒಂದು ಅನುಮಾನವನ್ನ ಮತ್ತಷ್ಟು ಹೆಚ್ಚು ಮಾಡಿದೆ. ಈಗ ಚುನಾವಣಾ ಬಾಂಡ್ಗಳಂತಹ ಬೃಹತ್ ವಿಷಯಗಳಿಗೆ ಹೋಲಿಸಿದ್ರೆ ಪ್ರಧಾನಿಯವರ ಪದವಿ ತೋರಿಸದೇ ಇರೋದು ಒಂದು ಸಣ್ಣ ವಿಷಯ ಅಂತ ಕೆಲವರು ವಾದ ಮಾಡಬಹುದು. ಆದ್ರೆ ಈ ಘಟನೆ ಈ ಸರ್ಕಾರದ ಆಡಳಿತದಲ್ಲಿ ಹಾಸೊಕ್ಕಾಗಿರುವಂತಹ ಪಾರದರ್ಶಕತೆಯ ಸಂಪೂರ್ಣ ಕೊರತೆಯನ್ನ ಮತ್ತೊಮ್ಮೆ ಈಗ ಜಗಜ್ಜಾಹೀರ್ ಮಾಡಿದೆ. ಈ ರೀತಿ ವಾಸ್ತವಗಳನ್ನ ಮುಚ್ಚಿಡೋದು ಮೋದಿ ಸರ್ಕಾರದ DNA ಭಾಗ ಆಗ್ಬಿಟ್ಟಿದೆಯಾ? ಇಲ್ಲಿ ಮೊದಲಿಗೆ ದೆಹಲಿ ಹೈಕೋರ್ಟ್ ಏನ್ ಹೇಳಿದೆ ಅನ್ನೋದನ್ನ ನಾವು ನೋಡೋಣ. ನ್ಯಾಯಮೂರ್ತಿ ಸಚಿನ್ ದತ್ತಾ ಅವರಿದ್ದಂತಹ ಏಕಸದಸ್ಯ ಪೀಠ ಪ್ರಧಾನಿ ನರೇಂದ್ರ ಮೋದಿ ಅವರ ಪದವಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಬಹಿರಂಗಪಡಿಸುವಂತೆ ಕೇಂದ್ರ ಮಾಹಿತಿ ಆಯೋಗ 2017ರಲ್ಲಿ ನೀಡಿದಂತಹ ಆದೇಶವನ್ನ ರದ್ದುಗೊಳಿಸಿದೆ. ದೆಹಲಿ ವಿಶ್ವವಿದ್ಯಾಲಯವು ಸಲ್ಲಿಸಿದಂತಹ ಮೇಲ್ಮನವಿಯನ್ನ ನ್ಯಾಯಾಲಯವು ಮಾನ್ಯ ಮಾಡಿದೆ. ಅರ್ಜಿದಾರರು 1978ರಲ್ಲಿ ದೆಹಲಿ ವಿಶ್ವವಿದ್ಯಾಲಯದಿಂದ ಕಲಾ ವಿಭಾಗದಲ್ಲಿ BA ಪದವಿ ಪಡೆದಂತಹ ಎಲ್ಲಾ ವಿದ್ಯಾರ್ಥಿಗಳ ದಾಖಲೆಗಳನ್ನ ಅವ್ರು ಕೇಳಿದ್ರು. ಪ್ರಧಾನಿ ಮೋದಿ ಅವರು ಕೂಡ ಇದೇ ವರ್ಷದಲ್ಲಿ ರಾಜ್ಯಶಾಸ್ತ್ರದಲ್ಲಿ ಪದವಿಯನ್ನ ಪಡೆದಿದ್ದಾರೆ ಅಂತ ತಮ್ಮ ಚುನಾವಣಾ ಅಫಿಡೇವಿಟ್ ನಲ್ಲಿ ಘೋಷಿಸಿಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಈ ಒಂದು ಅರ್ಜಿ ಬಹಳ ಮಹತ್ವವನ್ನು ಪಡೆದಿತ್ತು. ದೆಹಲಿ ವಿಶ್ವವಿದ್ಯಾಲಯದ ಪರವಾಗಿ ವಾದ ಮಂಡಿಸಿದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು, ವಿದ್ಯಾರ್ಥಿಗಳ ಶೈಕ್ಷಣಿಕ ದಾಖಲೆಗಳು ವಿಶ್ವವಿದ್ಯಾಲಯದ ಬಳಿ ವಿಶ್ವಾಸಾರ್ಹ ಸಾಮರ್ಥ್ಯದಲ್ಲಿರುತ್ತವೆ ಮತ್ತೆ ಅವುಗಳನ್ನ ಸಾರ್ವಜನಿಕಗೊಳಿಸಲಾಗುವುದು ಅಂತ ವಾದ ಮಾಡಿದ್ರು.
ಇದಲ್ಲದೆ ತಿಳಿದುಕೊಳ್ಳುವ ಹಕ್ಕು ಅನಿಯಂತ್ರಿತ ಹಕ್ಕಲ್ಲ. ಮತ್ತೆ ಪುಟ್ಟಸ್ವಾಮಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿದಂತಹ ತೀರ್ಪಿನ ಪ್ರಕಾರ ಗೌಪ್ಯತೆ ಹಕ್ಕು ಸಂವಿಧಾನದ 21ನೇ ವಿಧಿಯ ಅಡಿಯಲ್ಲಿ ಸಂರಕ್ಷಿಸಲ್ಪಟ್ಟಿದೆ. ಆದ್ರಿಂದ ಗೌಪ್ಯತೆ ಹಕ್ಕು ತಿಳಿದುಕೊಳ್ಳುವ ಹಕ್ಕನ್ನ ಮೀರಿಸುತ್ತೆ ಅಂತ ಅವ್ರು ಪ್ರತಿಪಾದಿಸಿದ್ರು. ಈ ಮಾಹಿತಿಯು ಪ್ರಧಾನಿಯವರ ಸಾರ್ವಜನಿಕ ಕರ್ತವ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಮತ್ತೆ ಅದನ್ನ ರಾಜಕೀಯ ಉದ್ದೇಶಗಳಿಗಾಗಿ ಬಳಸಿಕೊಳ್ಳೋದಕ್ಕೆ ಪ್ರಯತ್ನ ಪಡಲಾಗ್ತಾ ಇದೆ. ಇಂಥ ಅರ್ಜಿಗಳನ್ನ ಪರಿಗಣಿಸಿದ್ರೆ ಅಧಿಕಾರಿಗಳು ಹಳೆಯ ದಾಖಲೆಗಳನ್ನ ಹುಡುಕ್ತಾ ತಮ್ಮ ಸಮಯವನ್ನ ವ್ಯರ್ಥ ಮಾಡಬೇಕಾಗತ್ತೆ, ಮತ್ತೆ ಮಾಹಿತಿ ಹಕ್ಕು ಕಾಯ್ದೆಯನ್ನ ಅಧಿಕಾರಿಗಳನ್ನ ಬೆದರಿಸುವಂತಹ ಸಾಧನವಾಗಿ ಬಳಸ್ಕೊಳ್ಬಹುದು ಅಂತ ಮೆಹ್ತಾ ಅವರು ಆತಂಕವನ್ನ ವ್ಯಕ್ತಪಡಿಸಿದ್ರು. ಹಾಗೆ ಈ ವಾದವನ್ನ ಪುರಸ್ಕರಿಸಿದ ನ್ಯಾಯಮೂರ್ತಿ ಸಚಿನ್ ದತ್ತಾ ಕೇಂದ್ರ ಮಾಹಿತಿ ಆಯೋಗದ ಆದೇಶವನ್ನ ರದ್ದುಗೊಳಿಸಿ ಪದವಿ ವಿವರಗಳು ವೈಯಕ್ತಿಕ ಮಾಹಿತಿ ವ್ಯಾಪ್ತಿಗೆ ಬರೋದ್ರಿಂದ ಮತ್ತೆ ಇದರಲ್ಲಿ ಯಾವುದೇ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಇಲ್ಲದೆ ಇರೋದ್ರಿಂದ ಅದನ್ನ ಬಹಿರಂಗಪಡಿಸುವಂತ ಅಗತ್ಯ ಇಲ್ಲ ಅಂತ ತೀರ್ಪನ್ನ ನೀಡಿದ್ರು. ದೆಹಲಿ ಹೈಕೋರ್ಟ್ನ ತೀರ್ಪು ಕಾನೂನಾತ್ಮಕವಾಗಿರಬಹುದು, ಆದ್ರೆ ನೈತಿಕವಾಗಿ ಮತ್ತೆ ಪ್ರಜಾಸತ್ತಾತ್ಮಕ ಮೌಲ್ಯಗಳ ದೃಷ್ಟಿಯಿಂದಾಗಿ ಹಲವಾರು ಗಂಭೀರ ಪ್ರಶ್ನೆಗಳನ್ನ ಈಗ ಹುಟ್ಟಾಕಿದೆ. ಇಲ್ಲಿ ಮೊದಲನೇದಾಗಿ ಗೌಪ್ಯತೆಯ ವಾದ. ಒಬ್ಬ ಸಾರ್ವಜನಿಕ ವ್ಯಕ್ತಿ, ಅದರಲ್ಲೂ ದೇಶದ ಪ್ರಧಾನಮಂತ್ರಿಯ ಶೈಕ್ಷಣಿಕ ಅರ್ಹತೆಯು ಅವರ ವೈಯಕ್ತಿಕ ವಿಚಾರ ಆಗೋದಕ್ಕೆ ಹೇಗೆ ಸಾಧ್ಯ? ಪ್ರಜೆಗಳು ತಮ್ಮ ಸರ್ಕಾರ ನಡೆಸುವಂತ ನಾಯಕನ ಹಿನ್ನೆಲೆಯನ್ನ ತಿಳಿದುಕೊಳ್ಳುವಂತ ಹಕ್ಕನ್ನ ಹೊಂದಿರ್ತಾರೆ. ಅವರ ಶೈಕ್ಷಣಿಕ ಅರ್ಹತೆಯು ಅವರ ವ್ಯಕ್ತಿತ್ವ ಮತ್ತೆ ಸಾಮರ್ಥ್ಯದ ಒಂದು ಭಾಗ ಆಗಿರುತ್ತೆ. ಚುನಾವಣಾ ಅಫಿಡೇವಿಟ್ ನಲ್ಲಿ ಘೋಷಣೆ ಮಾಡಿದಂತ ಮಾಹಿತಿಯ ಸತ್ಯಾಸತ್ಯತೆಯನ್ನ ಪರಿಶೀಲಿಸೋದಕ್ಕೆ ಸಾರ್ವಜನಿಕರಿಗೆ ಅವಕಾಶ ಇರಬೇಕು. ವಿಶ್ವವಿದ್ಯಾಲಯದ ಫಲಿತಾಂಶ ಪಟ್ಟಿಯನ್ನ ಬಹಿರಂಗಪಡಿಸೋದು ಹೇಗೊಬ್ಬರ ಖಾಸಗಿತನಕ್ಕೆ ಧಕ್ಕೆ ತರುತ್ತೆ ಅನ್ನೋದು ಅರ್ಥವಾಗದಂತ ಸಂಗತಿಯಾಗಿದೆ. ಇನ್ನು ಎರಡನೇದಾಗಿ ವಿಶ್ವಾಸಾರ್ಹ ಸಾಮರ್ಥ್ಯದ ವಾದ. ಅರ್ಜಿದಾರರ ಪರ ವಾದ ಮಂಡಿಸಿದಂತ ಹಿರಿಯ ವಕೀಲ ಸಂಜಯ್ ಹೆಗಡೆ ಈ ವಾದವನ್ನ ಬಲವಾಗಿ ವಿರೋಧ ಮಾಡಿದ್ರು. ಒಬ್ಬ ವಿದ್ಯಾರ್ಥಿ ಮತ್ತೆ ವಿಶ್ವವಿದ್ಯಾಲಯದ ನಡುವಿನ ಸಂಬಂಧವು ವೈದ್ಯ ಮತ್ತೆ ರೋಗಿಯ ನಡುವಿನ ಸಂಬಂಧದ ಹಾಗೆ ಸಂಪೂರ್ಣ ಗೌಪ್ಯವಾದದಲ್ಲ. ಪದವಿ ಮತ್ತೆ ಅಂಕಗಳು ಬಾಹ್ಯ ಮಾಹಿತಿ. ಪ್ರವೇಶ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದವರ ಅಥವಾ ಅನುತ್ತೀರ್ಣರಾದವರ ಪಟ್ಟಿಯು ಸಾರ್ವಜನಿಕ ದಾಖಲೆ ಆಗೋದಾದ್ರೆ ಪದವಿ ಪಡೆದವರ ಪಟ್ಟಿ ಯಾಕಾಗಬಾರ್ದು ಅಂತ ಅವ್ರು ಪ್ರಶ್ನೆ ಮಾಡಿದ್ರು. ಅವರ ವಾದದಲ್ಲಿ ಒಂದು ತರ್ಕ ಇದೆ. ವಿಶ್ವವಿದ್ಯಾಲಯವು ತನ್ನ ವಿದ್ಯಾರ್ಥಿ ಯಶಸ್ಸಿನ ಬಗ್ಗೆ ಹೆಮ್ಮೆ ಪಡಬೇಕೇ ಹೊರತು ಅದನ್ನ ಮುಚ್ಚಿಡೋದಕ್ಕೆ ಪ್ರಯತ್ನ ಪಡಬಾರ್ದು. ಅದರಲ್ಲಿಯೂ ತನ್ನ ಹಳೆಯ ವಿದ್ಯಾರ್ಥಿ ದೇಶದ ಪ್ರಧಾನಮಂತ್ರಿ ಆಗಿರುವಾಗ ವಿಶ್ವವಿದ್ಯಾಲಯವು ಅವರ ಪದವಿಯ ವಿವರಗಳನ್ನ ಬಹಳ ಹೆಮ್ಮೆಯಿಂದ ಪ್ರದರ್ಶಿಸಬೇಕಾಗಿತ್ತು. ಆದ್ರೆ ಅಲ್ಲಿ ಆಗ್ತಾ ಇರೋದೇ ಬೇರೆನೆ. ಇನ್ನು ಮೂರನೇ ಮತ್ತೆ ಅತ್ಯಂತ ಪ್ರಮುಖವಾದಂತಹ ಪ್ರಶ್ನೆ ಏನು ಅಂತ ಅಂದ್ರೆ, ಪದವಿಯಲ್ಲಿ ಯಾವುದೇ ದೋಷ ಇಲ್ಲದೆ ಇದ್ರೆ ಅದನ್ನ ಮುಚ್ಚಿಡುವಂತ ಪ್ರಯತ್ನ ಯಾಕೆ ನಡೀತಾ ಇದೆ? ಬಿಜೆಪಿ ನಾಯಕರು ಈಗಾಗಲೇ ಪದವಿ ಪ್ರಮಾಣ ಪತ್ರಗಳನ್ನ ಮಾಧ್ಯಮಗಳ ಮುಂದೆ ಪ್ರದರ್ಶಿಸಿದ್ದಾರೆ. ಹಾಗಿದ ಮೇಲೆ ಅಧಿಕೃತವಾಗಿ ವಿಶ್ವವಿದ್ಯಾಲಯದ ದಾಖಲೆಗಳನ್ನ ತೋರಿಸೋದಿಕ್ಕೆ ಈ 9 ವರ್ಷಗಳ ಕಾನೂನು ಸಮರ ಯಾಕೆ ಬೇಕಾಗಿತ್ತು? ಈ ಹಠಮಾರಿ ಧೋರಣೆನೆ ಸಾರ್ವಜನಿಕರಲ್ಲಿ ಅನುಮಾನಗಳನ್ನ ಹುಟ್ಟಾಕ್ತಾ ಇದೆ ಈಗ.
ಬೆಟ್ಟವನ್ನ ಅಗೆದು ಇಲಿ ಹಿಡಿದ್ರಂತೆ ಅನ್ನುವಂಥ ಒಂದು ಗಾದೆ ಹಾಗೆ ಏನೂ ಇಲ್ಲದ ವಿಷಯವನ್ನ ಮುಚ್ಚಿಡೋದಿಕ್ಕೆ ಸರ್ಕಾರ ಮತ್ತೆ ವಿಶ್ವವಿದ್ಯಾಲಯ ಪ್ರಯತ್ನ ಪಡ್ತಿರೋದು ದಾಲ್ ಮೇ ಕುಚ್ ಕಾಲ ಹೈ ಅನ್ನುವಂಥ ಒಂದು ಸಂಶಯವನ್ನ ದಟ್ಟವಾಗಿಸಿದೆ. ಇನ್ನು ಈ ತೀರ್ಪಿನ ಬಗ್ಗೆ ರಾಜಕೀಯ ಮತ್ತೆ ಸಾಮಾಜಿಕ ವಲಯದಲ್ಲಿ ತೀವ್ರ ಚರ್ಚೆ ನಡೆದಿದೆ. ಈಗ ಮತ್ತೆ ತೃಣಮೂಲ ಕಾಂಗ್ರೆಸ್ ಸಂಸದೆ ಸಾಗರಿಕಾ ಘೋಷ್ ಅವರು ಟ್ವೀಟ್ ಮಾಡಿ, ಇದು ಪ್ರಧಾನಮಂತ್ರಿ ಅವರು ಸತ್ಯವನ್ನ ಹೇಳಬೇಕು ಅನ್ನುವಂತಹ ಕರೆ. ನಮ್ಮ ರಾಷ್ಟ್ರೀಯ ಧ್ಯೇಯ ವಾಕ್ಯ ಸತ್ಯಮೇವ ಜಯತೆಗೆ ಗೌರವ ಸಲ್ಲಿಸಬೇಕಿದೆ. ಪದವಿ ಇಲ್ಲದೆ ಇದ್ರೆ ಇಲ್ಲ ಅಂತ ಹೇಳಿ, ಇದ್ರೆ ಇದೆ ಅಂತ ಹೇಳಿ, ಎರಡರಲ್ಲೂ ತಪ್ಪಿಲ್ಲ. ಆದ್ರೆ ಉನ್ನತ ವಿಐಪಿಗಳು ನಾಗರಿಕರಿಂದ ಸಂಪೂರ್ಣ ಪಾರದರ್ಶಕತೆಯನ್ನ ಬಯಸ್ತಾ ತಾವು ಮಾತ್ರ ನಿಗೂಢತೆಯ ತೆರೆಮರೆಯಲ್ಲಿ ಅಡಕೊಳ್ಳೋದು ನಾಚಿಕೆಗೇಡಿನ ಬೂಟಾಟಿಕೆ ಅಂತ ಅವ್ರು ಖಾರವಾಗಿನ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಪತ್ರಕರ್ತ ಶ್ಯಾಮ್ ಮೀರಾ ಸಿಂಗ್ ತಮ್ಮ ಪೋಸ್ಟ್ ನಲ್ಲಿ ರಾಹುಲ್ ಗಾಂಧಿ ಅವ್ರ ಪದವಿ ಕೇಳಿ ಸಿಗುತ್ತೆ, ಸ್ಟಾಲಿನ್ ಅವ್ರದ್ದು ಸಿಗುತ್ತೆ, ಕೇಜ್ರಿವಾಲ್, ಅಖಿಲೇಶ್ ಯಾದವ್ ಅವ್ರದ್ದು ಕೂಡ ಸಿಗುತ್ತೆ. ಅವರೆಲ್ಲರೂ ಕೂಡ ಬಹಳ ಸಂತೋಷದಿಂದಾನೇ ತಮ್ಮ ಪದವಿಗಳನ್ನ ತೋರಿಸ್ತಾರೆ ಮತ್ತೆ ಪತ್ರಿಕೆಗಳಲ್ಲಿ ಪ್ರಕಟಿಸ್ತಾರೆ. ಆದ್ರೆ ಮೋದಿ ಅವರು ತಾನು ಪದವಿ ಪಡೆದಿದ್ದೀನಿ ಅಂತ ಸ್ವತಃ ಹೇಳಿದ್ದಾರೆ. ಈಗ ಜನರದನ್ನ ನೋಡೋದಿಕ್ಕೆ ಕೇಳ್ತಾ ಇದ್ದಾರೆ, ಅವ್ರು ಯಾಕದನ್ನ ತೋರಿಸ್ತಾ ಇಲ್ಲ ಅಂತ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು RJD ಸಂಸದ ಮನೋಜ್ ಝಾ ಅವರ ಅಭಿಪ್ರಾಯ ಇನ್ನೂ ಗಂಭೀರವಾಗಿದೆ. ಪ್ರಜಾಪ್ರಭುತ್ವದ ಅಡಿಪಾಯವು ಪಾರದರ್ಶಕತೆಯ ಮೇಲೆ ನಿಂತಿದೆ. ದೇಶದ ಪ್ರಧಾನಮಂತ್ರಿ ತನ್ನ ಶೈಕ್ಷಣಿಕ ಅರ್ಹತೆಯಂತಹ ಮೂಲಭೂತ ಮಾಹಿತಿಯನ್ನ ಸಾರ್ವಜನಿಕಗೊಳಿಸದೇ ಇದ್ರೆ ಅದನ್ನ ಮರೆಮಾಚುವಂತ ಅವಶ್ಯಕತೆ ಯಾಕೆ ಎದುರಾಗ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿಯೇ ಉದ್ಭವಿಸುತ್ತೆ. ಸಾರ್ವಜನಿಕ ಪ್ರತಿನಿಧಿಗಳು ತಮ್ಮ ನ್ಯಾಯಸಮ್ಮತತೆ ಮತ್ತೆ ವಿಶ್ವಾಸಾರ್ಹತೆಯನ್ನ ಜನರ ನಂಬಿಕೆಯಿಂದ ಪಡಿತಾರೆ ಮತ್ತೆ ಆ ನಂಬಿಕೆ ಯಾವಾಗಲೂ ಪಾರದರ್ಶಕತೆ ಬೆಳಕಿನಲ್ಲಿಯೇ ಬೆಳೆಯುತ್ತೆ. ಇಂಥ ಮಾಹಿತಿಯನ್ನ ಮರೆಮಾಚೋದು ಸಾಮಾನ್ಯ ತಪ್ಪಲ್ಲ, ಬದಲಿಗೆ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ಒಳಗಿನಿಂದಾನೆ ಟೊಳ್ಳು ಮಾಡುವಂತ ಉದ್ದೇಶಪೂರ್ವಕವಾಗಿ ರಚನೆ ಮಾಡಲಾದಂತಹ ಮಬ್ಬು ಅಂತ ಮನೋಜ್ ಅವರು ಹೇಳಿದ್ದಾರೆ. ಇನ್ನು ಈ ಪದವಿ ವಿವಾದ ಒಂದು ಪ್ರತ್ಯೇಕ ಘಟನೆ ಅಲ್ಲ, ಇದು ಮೋದಿ ಆಡಳಿತದಲ್ಲಿ ಹೆಚ್ಚುತ್ತಾ ಇರುವಂತಹ ಅಪಾರದರ್ಶಕತೆಯ ದೊಡ್ಡ ಕಾಯಿಲೆಯ ಒಂದು ಲಕ್ಷಣ ಅಷ್ಟೇ. ಇನ್ನು ಚುನಾವಣಾ ಬಾಂಡ್ಗಳ ಪ್ರಕರಣದಲ್ಲಿ ದಾನಿಗಳ ಹೆಸರನ್ನ ಬಹಿರಂಗಪಡಿಸೋದಕ್ಕೆ ತೋರದಂತಹ ಅನಾಸಕ್ತಿ, PM CARES ನಿಧಿಯ ಲೆಕ್ಕಪತ್ರವನ್ನ RTI ವ್ಯಾಪ್ತಿಯಿಂದ ಹೊರಗಿಟ್ಟಿರೋದು, CCTV ದೃಶ್ಯಾವಳಿಗಳನ್ನ ನೀಡೋದಿಕ್ಕೆ ನಿರಾಕರಿಸಿರೋದು, ಇವೆಲ್ಲಾನು ಒಂದೇ ಮಾದರಿಯ ವಿವಿಧ ಭಾಗಗಳಾಗಿವೆ. ಇನ್ನು ಪ್ರತಿಯೊಂದು ವಿಷಯದಲ್ಲೂ ಕೂಡ ಈ ಗೌಪ್ಯತೆ ಮತ್ತೆ ರಾಷ್ಟ್ರೀಯ ಭದ್ರತೆಯ ಗುರಾಣಿಯನ್ನ ಬಳಸೋದು, ಪ್ರಶ್ನೆ ಮಾಡೋರನ್ನ ದೇಶದ್ರೋಹಿಗಳು ಅಂತ ಬಿಂಬಿಸೋದು ಮತ್ತೆ ಮಾಹಿತಿ ಹಕ್ಕು ಕಾಯ್ದೆಯಂತಹ ಪಾರದರ್ಶಕತೆಯ ಅಸ್ತ್ರಗಳನ್ನ ದುರ್ಬಲಗೊಳಿಸೋದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂತಹ ಬೆಳವಣಿಗೆಗಳಿವು. ಸರ್ಕಾರವು ಪ್ರತಿಯೊಬ್ಬ ನಾಗರಿಕನಿಂದ ಹೊಣೆಗಾರಿಕೆ ಮತ್ತೆ ಪಾರದರ್ಶಕತೆಯನ್ನ ನಿರೀಕ್ಷೆ ಮಾಡಿದಾಗ ಆ ಆದರ್ಶವು ಅತ್ಯುನ್ನತ ಹುದ್ದೆಯಲ್ಲಿರುವಂತಹ ವ್ಯಕ್ತಿಯಿಂದಾನೇ ಪ್ರಾರಂಭ ಆಗ್ಬೇಕು. ಆದ್ರೆ ಇಲ್ಲಿ ಉಲ್ಟಾ ಗಂಗಾ ಹರಿತಾ ಇದೆ. ದೆಹಲಿ ಹೈಕೋರ್ಟ್ನ ತೀರ್ಪು ಕಾನೂನಿನ ಚೌಕಟ್ಟಿನಲ್ಲಿ ಒಂದು ಅಧ್ಯಾಯವನ್ನ ಮುಗಿಸಿರಬಹುದು, ಆದ್ರೆ ಜನರ ಮನಸ್ಸಲ್ಲಿದ್ದಂತಹ ಅನುಮಾನದ ಅಧ್ಯಾಯವನ್ನ ಹಾಗೇನೆ ತೆರೆದಿಟ್ಟಿದೆ. ಈ 9 ವರ್ಷಗಳ ಕಾನೂನು ಹೋರಾಟದ ನಂತರ ಕೂಡ ಪ್ರಧಾನಿಯವರ ಪದವಿಯ ಸುತ್ತಲಿನ ಮುಸುಕು ಕರಗೋಗ್ಲಿಲ್ಲ, ಬದಲಿಗೆ ಈ ತೀರ್ಪು ಆ ಒಂದು ಮುಸುಕನ್ನ ಮತ್ತಷ್ಟು ದಟ್ಟವಾಗಿಸಿದೆ. ಇಲ್ಲಿ ಪದವಿ ಇದೆಯೋ ಅಥವಾ ಇಲ್ವೋ ಅನ್ನೋದು ಮುಖ್ಯ ಪ್ರಶ್ನೆ ಅಲ್ಲ. ಒಂದ್ ವೇಳೆ ಪದವಿ ಇಲ್ಲದೆ ಇದ್ರೂ ಕೂಡ ನಾನು ಓದಿಲ್ಲ, ಆದ್ರೆ ಅನುಭವದಿಂದ ಕಲ್ತಿದ್ದೀನಿ ಅಂತ ಹೇಳ್ಕೊಳ್ಳುವಲ್ಲಿ ಯಾವ ತಪ್ಪು ಇಲ್ಲ. ಆದ್ರೆ ಇದೆ ಅಂತ ಹೇಳಿ ಅದನ್ನ ಸಾಬೀತುಪಡಿಸೋದಕ್ಕೆ ಕೇಳಿದಾಗ ತಡೆಯಾಜ್ಞೆ ತರೋದು ಅಥವಾ ನ್ಯಾಯಾಲಯಗಳಲ್ಲಿ ಹೋರಾಟ ಮಾಡೋದು ಮತ್ತೆ ಗೌಪ್ಯತೆ ಅಂತ ವಾದಗಳನ್ನ ಮುಂದಿಡೋದು ಸತ್ಯದ ಮೇಲಿನ ನಂಬಿಕೆಯನ್ನ ಅಲುಗಾಡ್ಸತ್ತೆ. ಒಂದು ಪ್ರಜಾಪ್ರಭುತ್ವದ ಆರೋಗ್ಯ ಅದು ತನ್ನ ನಾಯಕರನ್ನ ಎಷ್ಟು ಮುಕ್ತವಾಗಿ ಪ್ರಶ್ನೆ ಮಾಡಬಹುದು ಮತ್ತೆ ನಾಯಕರು ಎಷ್ಟು ಪಾರದರ್ಶಕವಾಗಿ ಉತ್ತರಿಸ್ತಾರೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರುತ್ತೆ. ಈ ಪ್ರಕರಣದಲ್ಲಿ ವ್ಯವಸ್ಥೆಯು ಪಾರದರ್ಶಕತೆಯ ಪರೀಕ್ಷೆಯಲ್ಲಿ ಸೋತು ಹೋಗಿದೆ. ಸತ್ಯಮೇವ ಜಯತೆ ಅನ್ನುವಂಥ ನಮ್ಮ ಧ್ಯೇಯ ವಾಕ್ಯ ಕೇವಲ ಗೋಡೆಗಳ ಮೇಲಿನ ಒಂದು ಬರಹವಾಗಿ ಉಳಿಬಾರದು, ಅದು ಆಡಳಿತದ ಪ್ರತಿ ಹೆಜ್ಜೆಯಲ್ಲೂ ಕೂಡ ಪ್ರತಿಫಲಿಸಬೇಕು. ಸದ್ಯಕ್ಕೆ ಪ್ರಧಾನಿಯವರ ಪದವಿ ವಿಷಯದಲ್ಲಿ ಸತ್ಯ ಕೂಡ ಇನ್ನೂ ನಿಗೂಢತೆಯ ಕತ್ತಲಲ್ಲೇ ಉಳ್ಕೊಂಡಿದೆ. ಆ ಕತ್ತಲಿನ ಭೇದಿಸುವಂತ ಬೆಳಕು ಯಾವಾಗ ಮತ್ತೆ ಅದು ಎಲ್ಲಿಂದ ಬರುತ್ತೆ ಅನ್ನೋದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗಿದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ ಈ ಕುರಿತಾಗಿ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.
ಭಾರತದ ರಾಜಧಾನಿಯಲ್ಲಿ ಕಾನೂನು ಪಾಲಕರ ವರ್ತನೆ ಹೀಗಾದರೆ ಹೇಗೆ? ಒಬ್ಬ ವ್ಯಕ್ತಿಯ ಹೆಸರು, ಆತನ ಧರ್ಮವೇ ಆತನನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲು ಕಾರಣವಾಗತ್ತೆ ಅಂತಾದ್ರೆ ಅದು ಎಂತಹ ಕೆಟ್ಟ ಪರಿಸ್ಥಿತಿ. ನಮ್ಮ ದೇಶದಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದೇ ಇಲ್ಲ ಅಂತ ಪ್ರಧಾನಿ ಜಾಗತಿಕ ವೇದಿಕೆಗಳಲ್ಲಿ ಹೇಳುವಾಗ ರಾಷ್ಟ್ರ ರಾಜಧಾನಿಯಲ್ಲೇ ನಡೆದಿರುವ ಈ ಹೇಯ ಘಟನೆ ಏನ್ ಹೇಳುತ್ತೆ? ದೆಹಲಿಯ ಹೃದಯ ಭಾಗದಲ್ಲಿ ತಮ್ಮ ವೃತ್ತಿಧರ್ಮ ಪಾಲಿಸ್ತಾ ಇದ್ದ ಪತ್ರಕರ್ತರ ತಂಡವೊಂದರ ಜೊತೆ ಹಿರಿಯ ಐಪಿಎಸ್ ಅಧಿಕಾರಿಯೊಬ್ಬರು ನಡೆದುಕೊಂಡ ರೀತಿ ನಮ್ಮ ವ್ಯವಸ್ಥೆ ಎತ್ತ ಸಾಗ್ತಿದೆ ಅನ್ನೋ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಕೇವಲ ಮುಸ್ಲಿಂ ಹೆಸರಿದೆ ಅನ್ನೋ ಕಾರಣಕ್ಕೆ ಒಬ್ಬ ಕ್ಯಾಮರಾಮನ್ನನ್ನ ಅನುಮಾನಾಸ್ಪದ ಅಂತ ಪರಿಗಣಿಸೋದಾದ್ರೆ ಸಂವಿಧಾನ ನೀಡಿದ ಸಮಾನತೆಯ ಹಕ್ಕು ಎಲ್ಲಿ ಹೋಯ್ತು? ದೆಹಲಿಯಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂದ್ರೆ ಎಸ್ಎಸ್ಸಿ ನೇಮಕಾತಿ ಪರೀಕ್ಷೆಗಳಲ್ಲಿ ಅಕ್ರಮ ನಡೆದಿದೆ ಅಂತ ಆರೋಪಿಸಿ ನಡೆದಿದ್ದ ವಿದ್ಯಾರ್ಥಿಗಳ ಪ್ರತಿಭಟನೆ ವರದಿ ಮಾಡೋಕ್ ಹೋಗಿದ್ದ ಲಲ್ಲನ್ ಟಾಪ್ ತಂಡವನ್ನ ಬಂಧಿಸಿದ ಪೊಲೀಸರು ಕ್ಯಾಮರಾಮನ್ ಹೆಸರು ಮುಸ್ಲಿಂ ಎಂಬ ಕಾರಣಕ್ಕಾಗಿ ನಡೆಸಿಕೊಂಡಿರುವ ರೀತಿ ವಿವಾದಕ್ಕೆ ಕಾರಣವಾಗಿದೆ. ಪ್ರತಿಭಟನೆಯನ್ನ ವರದಿ ಮಾಡ್ತಿದ್ದ ಲಲ್ಲನ್ ಟಾಪ್ ತಂಡವನ್ನ ವಶಕ್ಕೆ ಪಡೆದ ಪೊಲೀಸರು ಅವರ ಗುರುತಿನ ಚೀಟಿಗಳನ್ನು ಪರಿಶೀಲಿಸಿದ್ದಾರೆ. ವರದಿಗಾರ ರಜತ್ ಪಾಂಡೆ ತಮ್ಮ ಗುರುತಿನ ಚೀಟಿ ನೀಡಿದಾಗ ಪೊಲೀಸರು ಅದನ್ನು ಪರಿಶೀಲಿಸಿ ಹಿಂತಿರುಗಿಸಿದ್ದಾರೆ. ಆದರೆ ಕ್ಯಾಮರಾಮನ್ ರಶೀದ್ ರಿಜ್ವಿ ಅವರ ಗುರುತಿನ ಚೀಟಿಯನ್ನು ಪರಿಶೀಲಿಸಿದ ತಕ್ಷಣ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ನನಗೆ ಈತನ ಮೇಲೆ ಅನುಮಾನವಿದೆ, ಒಳಗೆ ಕರೆತನ್ನಿ, ಪ್ರಶ್ನಿಸಬೇಕಿದೆ ಅಂತ ಹೇಳಿದ್ದಾರೆ. ಮುಸ್ಲಿಂ ಹೆಸರಿನ ಕಾರಣಕ್ಕಾಗಿ ಮಾಧ್ಯಮ ತಂಡದ ಕ್ಯಾಮರಾಮನ್ ಬಗ್ಗೆ ಪೊಲೀಸರು ಅನುಮಾನ ವ್ಯಕ್ತಪಡಿಸಿರೋದು ಈ ವ್ಯವಸ್ಥೆಯಲ್ಲಿನ ಕ್ರೂರ ಮುಖವನ್ನ ಮತ್ತೊಮ್ಮೆ ತೋರಿಸಿದೆ. ಮುಸ್ಲಿಂ ಆಗಿರೋದ್ರಿಂದ ಭಯೋತ್ಪಾದಕ ಅಥವಾ ಗಲಭೆಕೋರನಾಗಿರಬಹುದು ಅನ್ನುವಂತೆ ಅನುಮಾನಿಸಿ ಪ್ರಶ್ನಿಸಬೇಕಿದೆ, ಒಳಗೆ ಕರೆತನ್ನಿ ಅಂತ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ಸೂಚಿಸಿದ್ರು ಅನ್ನೋದು ಈ ದೇಶದ ರಾಜಧಾನಿ ದೆಹಲಿಯಲ್ಲೇ ನಡೆದಿದೆ. ಲಲ್ಲನ್ ಟಾಪ್ ತಂಡವನ್ನ ವಶಕ್ಕೆ ಪಡೆದ ಪೊಲೀಸರು ಮೈಕ್ ಮತ್ತು ಕ್ಯಾಮೆರಾವನ್ನು ಕೂಡ ಕಸಿದುಕೊಂಡ್ರು. ಬಳಿಕ ಇಂಥದ್ದೊಂದು ಅನಪೇಕ್ಷಿತ ನಡವಳಿಕೆಯನ್ನು ಕೂಡ ಪೊಲೀಸರು ತೋರಿಸಿದ್ದಾರೆ.
ಪರೀಕ್ಷಾ ಅಕ್ರಮ ವಿರೋಧಿಸಿ ದೇಶಾದ್ಯಂತ ಬೃಹತ್ ಪ್ರತಿಭಟನೆಗಳು ನಡೆದ ಬಳಿಕ ದಿಲ್ಲಿ ಚಲೋ ಕರೆಯನ್ನ ಅನುಸರಿಸಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ರಾಮ್ಲೀಲಾ ಮೈದಾನದಲ್ಲಿನ ಪ್ರತಿಭಟನೆಯಲ್ಲಿ ಸೇರಿದ್ರು. ಅದರ ವರದಿಗಾರಿಕೆಗೆ ಹೋದ ಲಲ್ಲನ್ ಟಾಪ್ ತಂಡವನ್ನು ವಶಕ್ಕೆ ಪಡೆದ ಬಳಿಕ ಕ್ಯಾಮರಾಮನ್ ರಶೀದ್ ವಿಷಯವಾಗಿ ಹಿರಿಯ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ದುರ್ವರ್ತನೆ ತೋರಿಸಿರುವುದು ವರದಿಯಾಗಿದೆ. ತಂಡದ ಬಳಿ ಇದ್ದ ಕ್ಯಾಮೆರಾ, ಅವರ ಫೋನನ್ನ ಕಸಿದುಕೊಂಡು ತಮ್ಮನ್ನ ಬಸ್ಸಿನಲ್ಲಿ ಕೂರಿಸಲಾಯಿತು ಅಂತ ವರದಿಗಾರ ಹೇಳಿದ್ದಾರೆ. ಅರ್ಧ ಗಂಟೆಗಳ ಕಾಲ ಬಂಧನದಲ್ಲಿಟ್ಟುಕೊಂಡ ಬಳಿಕ ಬಿಡ್ಲಾಯಿತು. ಆದರೆ ಅವರ ಪ್ರೆಸ್ ಕಾರ್ಡ್ ಪೊಲೀಸರ ಠಾಣೆಯಲ್ಲಿ ಉಳಿತು. ಅದನ್ನ ಕೊಡೋಕೆ ಪೊಲೀಸರು ನಿರಾಕರಿಸಿದ್ರು ಎನ್ನಲಾಗಿದೆ. ಪ್ರಶ್ನೆ ಏನು ಅಂತಂದ್ರೆ, ಡಿಸಿಪಿ ಆಗಿರುವ ಹಿರಿಯ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ಐಡಿ ಕಾರ್ಡ್ ನೋಡಿದ ನಂತರ ಅನುಮಾನವಿದೆ ಮತ್ತು ತನಿಖೆ ಮಾಡಲಾಗತ್ತೆ ಅಂತ ಹೇಳಿರೋದು. ಅವರಿಗೆ ಏನ್ ಅನುಮಾನವಿದೆ ಅಂತ ನಮಗೆ ಅರ್ಥವಾಗ್ತಿಲ್ಲ ಅನ್ನೋದು ವರದಿಗಾರನ ಪ್ರಶ್ನೆ. ನಿಮಗೆ ಯಾವುದರ ಬಗ್ಗೆ ಅನುಮಾನವಿದೆ? ನಮ್ಮ ಅಧಿಕೃತ ಐಡಿ ಪ್ರೆಸ್ ಕಾರ್ಡ್ ಹೊಂದಿದ್ದೇವೆ, ನಾವು ಸೇರಿರುವ ಸಂಸ್ಥೆಯ ಐಡಿ ಸಂಖ್ಯೆ ಇದೆ. ಹೀಗಿರುವಾಗ ತಮ್ಮನ್ನ ಬಸ್ಸಿನಲ್ಲಿ ಯಾಕೆ ತುಂಬಿಸಲಾಯಿತು ಅನ್ನೋದು ಅವರ ಪ್ರಶ್ನೆ. ವರದಿಗಾರಿಕೆಯಲ್ಲಿ ತೊಡಗಿದ್ದ ತಾವು ಯಾರಿಗೂ ಅಡ್ಡಿಯಾಗಿರ್ಲಿಲ್ಲ, ಯಾರ ಕೆಲಸಕ್ಕೂ ಅಡ್ಡ ಬಂದಿರಲಿಲ್ಲ. ಹಾಗಿರುವಾಗ ಪೊಲೀಸ್ ಅಧಿಕಾರಿಯೊಬ್ಬರು ನಮ್ಮೊಂದಿಗೆ ಯಾಕೆ ಹೀಗೆ ವರ್ತಿಸ್ತಿದ್ದಾರೆ ಅಂತ ನಮಗೆ ಅರ್ಥವಾಗ್ಲಿಲ್ಲ ಅಂತ ಹೇಳ್ತಾರೆ. ಈ ಘಟನೆ ಕೇವಲ ಒಬ್ಬ ಪತ್ರಕರ್ತ ಮತ್ತು ಕ್ಯಾಮರಾಮನ್ ಅನುಭವಿಸಿದ ಅವಮಾನವಲ್ಲ, ಇದು ಕಾನೂನಿನ ಆಡಳಿತದ ಮೇಲಿನ ನೇರ ಪ್ರಹಾರ. ಗುರುತಿನ ಚೀಟಿಯಲ್ಲಿನ ಹೆಸರನ್ನ ನೋಡಿ ಅನುಮಾನ ವ್ಯಕ್ತಪಡಿಸಲು ಒಬ್ಬ ಹಿರಿಯ ಐಪಿಎಸ್ ಅಧಿಕಾರಿಗೆ ಯಾವ ಕಾನೂನು ಅಧಿಕಾರ ನೀಡಿದೆ? ಪತ್ರಕರ್ತರು ತಮ್ಮ ವೃತ್ತಿ ಧರ್ಮವನ್ನ ಪಾಲಿಸ್ತಾ ಇರುವಾಗ ಅವರನ್ನ ಕಾರಣವಿಲ್ಲದೆ ಬಂಧಿಸಲು, ಅವರ ಉಪಕರಣಗಳನ್ನು ಕಸಿದುಕೊಳ್ಳೋಕೆ ಭಾರತೀಯ ದಂಡ ಸಮಿತಿಯ ಯಾವ ಸೆಕ್ಷನ್ ಅಡಿಯಲ್ಲಿ ಅವಕಾಶವಿದೆ? ಸಂವಿಧಾನದ 14ನೇ ವಿಧಿ ಖಾತ್ರಿಪಡಿಸುವ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬ ತತ್ವಕ್ಕೆ ಇಲ್ಲಿ ಬೆಲೆ ಎಲ್ಲಿದೆ? ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿಬೇಕಾದ ವ್ಯವಸ್ಥೆನೇ ಧರ್ಮದ ಆಧಾರದ ಮೇಲೆ ತಾರತಮ್ಯ ಎಸಗಿದ್ರೆ ನ್ಯಾಯವನ್ನ ನಿರೀಕ್ಷೆ ಮಾಡುವುದಾದ್ರೂ ಯಾರಿಂದ? ಪ್ರಧಾನಿ ಮೋದಿ ಅಮೆರಿಕಕ್ಕೆ ಹೋದ್ರೆ, ಬೇರೆ ಯಾವುದೇ ದೇಶಕ್ಕೆ ಹೋದ್ರೆ ನಮ್ಮ ದೇಶದಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದು ಇಲ್ಲವೇ ಇಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತಾರೆ. ಆದರೆ ಅವರದ್ದೇ ಮೂಗಿನಡಿಯಲ್ಲಿ ಅವರದ್ದೇ ಸರ್ಕಾರದ ಅಧೀನದಲ್ಲಿರುವ ಪೊಲೀಸರು ಒಂದು ಪ್ರತಿಷ್ಠಿತ ಮೀಡಿಯಾ ಸಂಸ್ಥೆಯ ಸಿಬ್ಬಂದಿಯೊಂದಿಗೆ ಇಷ್ಟು ಕೆಟ್ಟದಾಗಿ ವರ್ತಿಸ್ತಾರೆ ಅಂತಂದ್ರೆ ಅದು ರವಾನೆ ಮಾಡೋ ಸಂದೇಶ ಏನು? ಲಲ್ಲನ್ ಟಾಪ್ ಪ್ರತಿಷ್ಠಿತ ಇಂಡಿಯಾ ಟುಡೇ ಸಮೂಹದ ಬಹಳ ದೊಡ್ಡ ಹಿಂದಿ ಮೀಡಿಯಾ ಸಂಸ್ಥೆ. 3 ಕೋಟಿಗೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರುವ ಯೂಟ್ಯೂಬ್ ಚಾನೆಲ್ ಅದು. ಅಂತಹ ದೊಡ್ಡ ಸಂಸ್ಥೆಯ ಸಿಬ್ಬಂದಿ ಕೂಡ ಮುಸ್ಲಿಮನಾಗಿದ್ರೆ ಆತ ಒಬ್ಬ ಪೊಲೀಸ್ ಅಧಿಕಾರಿಯಿಂದ, ಅದೂ ಐಪಿಎಸ್ ಅಧಿಕಾರಿಯಿಂದ ಹೀಗೆ ಅವಮಾನಿತನಾಗ್ತಾನೆ ಅಂದ್ರೆ ಸಾಮಾನ್ಯ ಮುಸ್ಲಿಮನೊಬ್ಬನ ಕಥೆ ಏನು? ಆ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ಅಧೀನದಲ್ಲಿ ಕೆಲಸ ಮಾಡುವ ಇತರ ಪೊಲೀಸರು ಮುಸ್ಲಿಮರನ್ನ ಹೇಗೆ ನಡೆಸ್ಕೊಳ್ಬಹುದು? ಅಧಿಕಾರ ದುರ್ಬಳಕೆ ಮಾಡಿದ ಈ ಅಧಿಕಾರಿಯ ವಿರುದ್ಧ ಇಲಾಖಾ ತನಿಖೆ ನಡೆಯುತ್ತಾ ಅಥವಾ ಅನುಮಾನ ಅನ್ನೋ ಪದದ ಅಡಿಯಲ್ಲಿ ಇಂತಹ ಅನ್ಯಾಯಗಳು ಮರುಕಳಿಸ್ತಾನೆ ಇರತ್ತಾ ಅನ್ನೋ ಪ್ರಶ್ನೆಗಳು ಹಾಗೇ ಉಳಿದುಕೊಳ್ಳುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಕನ್ನಡಕ್ಕೆ ಬೂಕರ್ ಪ್ರಶಸ್ತಿಯ ಹಿರಿಮೆ ತಂದ ಹೆಮ್ಮೆಯ ಸಾಹಿತಿಯನ್ನ ಅವಮಾನಿಸಿದ ಅತ್ಯಾಚಾರ ಆರೋಪಿ ಬಿಜೆಪಿ ಶಾಸಕ. ಜಾಗತಿಕ ಸಾಹಿತ್ಯ ವೇದಿಕೆಯಲ್ಲಿ ಕನ್ನಡದ ಕೀರ್ತಿ ಪತಾಕೆಯನ್ನ ಹಾರಿಸಿದ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರಿಗೆ ಬಿಜೆಪಿ ಶಾಸಕ, ಮಾಜಿ ಸಚಿವ, ಹಾಲಿ ಅತ್ಯಾಚಾರ ಮತ್ತು ಹನಿ ಟ್ರ್ಯಾಪ್ ಆರೋಪಿ ಮುನಿರತ್ನ ಸವಾಲ್ ಹಾಕಿದ್ದಾರೆ. ಕರ್ನಾಟಕದ ನಾಡಹಬ್ಬ ದಸರಾ ಉದ್ಘಾಟನೆಗೆ ಆಯ್ಕೆಯಾದ ವಿದ್ವಾಂಸರಿಗೆ ಮಹಿಳೆಯರ ಮೇಲಿನ ಶೋಷಣೆಯ ಅತ್ಯಂತ ಗಂಭೀರ ಆರೋಪ ಹೊತ್ತಿರುವ ಶಾಸಕ ಮುನಿರತ್ನ ಅವರು ಧಾರ್ಮಿಕತೆಯ ಪಾಠ ಹೇಳೋಕ್ ಮುಂದಾಗೋದಕ್ಕಿಂತ ದೊಡ್ಡ ದುರಂತ ಬೇರೇನಾದ್ರೂ ಇದೆಯಾ? ಸ್ವತಃ ಅತ್ಯಂತ ಗಂಭೀರ ಆರೋಪಗಳ ಸುಳಿಯಲ್ಲಿ ನಿಂತುಕೊಂಡು ಈ ನಾಡಿಗೆ ಜಾಗತಿಕ ಹೆಗ್ಗಳಿಕೆ ತಂದಿರುವ ಮಹಿಳಾ ಸಾಹಿತ್ಯ ದೇಶಭಕ್ತಿ ಮತ್ತು ಧಾರ್ಮಿಕತೆಯನ್ನ ಪ್ರಶ್ನಿಸುವ ನೈತಿಕತೆ ಮುನಿರತ್ನಗಿದೆಯಾ? ಸೋಮವಾರ ಬೆಂಗಳೂರಿನಲ್ಲಿ ಮಾತನಾಡಿದ ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ ಮುನಿರತ್ನ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಆಯ್ಕೆಯನ್ನ ತೀವ್ರವಾಗಿ ವಿರೋಧಿಸಿದ್ದಾರೆ. ಬಾನು ಮುಷ್ತಾಕ್ ಅವರು ನಮ್ಮ ನೆಲದ ಮಗಳು, ಅದರ ಬಗ್ಗೆ ಅನುಮಾನ ಇಲ್ಲ. ಆದರೆ ದಸರಾ ಹಿಂದೂ ಧರ್ಮದ ಹಬ್ಬ, ಅವರು ಜಾತ್ಯತೀತರಲ್ವಾ? ಹಾಗಿದ್ರೆ ಹಣೆಗೆ ಕುಂಕುಮ ಇಟ್ಟು ತಲೆಗೆ ಹೂ ಮುಡಿದು ಬಂದು ದಸರಾ ಉದ್ಘಾಟನೆ ಮಾಡ್ಲಿ ಅಂತ ಸವಾಲ್ ಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ಧರ್ಮಸ್ಥಳದ ವಿಚಾರವಾಗಿ ಮಾತಾಡಿದ ಅವರು, ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಮಾಡ್ತಿರೋರೆಲ್ಲ ಸಮೀರ್ನ ಅಪ್ಪನ ಮಕ್ಕಳು. ಅವರು ಧರ್ಮಸ್ಥಳವನ್ನ ಮಕ್ಕಾ ಮಾಡೋಕೆ ಹೊರಟಿದ್ರು. ವೀರೇಂದ್ರ ಹೆಗ್ಗಡೆಯವರು ಜೈನರು ಅಂತ ಹೇಳ್ತೀರಿ, ಆದ್ರೆ ಅವರು ಸತ್ತಾಗ ಚಿತೆಯನ್ನೇ ಏರೋದು. ನಮ್ಮ ಹಿಂದೂ ಧರ್ಮದಲ್ಲಿ ಹೆಣ ಹೂಳುವ ಮತ್ತು ಸುಡುವ ಪದ್ಧತಿಗಳಿವೆ. ಹಾಗಾಗಿ ಹೆಗ್ಗಡೆಯವರು ನಮ್ಮ ಹಿಂದೂನೇ ಅಂತ ಹೇಳಿದ್ದಾರೆ. ಇದರೊಂದಿಗೆ ಸುಜಾತಾ ಭಟ್ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಕುರಿತು ಕೂಡ ಲೇವಡಿ ಮಾಡಿದ್ದಾರೆ. ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶಕ್ಕೆ ವಿಶ್ವಮಾನ್ಯ ಗೌರವ ತಂದ ಒಬ್ಬ ಹಿರಿಯ ಸಾಹಿತಿಗೆ ಸಾಂಸ್ಕೃತಿಕ ಪಾಠ ಹೇಳುವ ಮುನಿರತ್ನ ಅವರ ಮೇಲೆ ಎಂತೆಂತಹ ಗಂಭೀರವಾದ ಕ್ರಿಮಿನಲ್ ಪ್ರಕರಣಗಳ ಆರೋಪಗಳಿವೆ ಅಂತ ನೋಡಿದ್ರೆ ಬೆಚ್ಚಿ ಬೀಳುವಂತಿದೆ. ಈ ಪ್ರಕರಣಗಳು ಕೇವಲ ವೈಯಕ್ತಿಕ ಸ್ವರೂಪದ್ದಲ್ಲ, ಬದಲಾಗಿ ರಾಜ್ಯದ ಆಡಳಿತ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತಹ ಷಡ್ಯಂತ್ರಗಳ ಭಾಗವಾಗಿದೆ ಅನ್ನೋ ಆರೋಪಗಳಿವೆ. 2024ರ ಸೆಪ್ಟೆಂಬರ್ 20ರಂದು ಗುತ್ತಿಗೆದಾರರೊಬ್ಬರಿಗೆ ಜಾತಿ ನಿಂದನೆ ಮಾಡಿದ ಪ್ರಕರಣದಲ್ಲಿ ಜಾಮೀನು ಪಡೆದು ಹೊರಬರ್ತಾ ಇದ್ದಂತೆ ಮುನಿರತ್ನ ಅವರನ್ನ ಅತ್ಯಾಚಾರ ಪ್ರಕರಣದಲ್ಲಿ ರಾಮನಗರ ಜಿಲ್ಲೆಯ ಕಗ್ಗಲೀಪುರ ಠಾಣೆ ಪೊಲೀಸರು ಬಂಧಿಸಿದ್ರು. 40 ವರ್ಷದ ಮಹಿಳೆಯೊಬ್ಬರು 2020ರಿಂದ 2022ರವರೆಗೆ ಶಾಸಕರು ತನ್ನ ಮೇಲೆ ಹಲವು ಬಾರಿ ಅತ್ಯಾಚಾರ ಎಸಗಿದ್ದಾರೆ ಮತ್ತು ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ ದೂರು ನೀಡಿದ್ರು. ದೂರಿನ ಪ್ರಕಾರ ಕೋವಿಡ್ ಸಮಯದಲ್ಲಿ ಸಮಾಜ ಸೇವೆ ಮಾಡ್ತಿದ್ದ ಮಹಿಳೆಯನ್ನ ಪರಿಚಯಿಸಿಕೊಂಡ ಮುನಿರತ್ನ ನಂತರ ವಿಡಿಯೋ ಕಾಲ್ ಮೂಲಕ ಬೆತ್ತಲಾಗುವಂತೆ ಒತ್ತಾಯಿಸಿದ್ದ. ಬಳಿಕ ಕಗ್ಗಲೀಪುರದ ರೆಸಾರ್ಟ್ಗೆ ಕರೆಸಿಕೊಂಡು ರಾಜಕೀಯಕ್ಕೆ ಬಂದ್ರೆ ಇದೆಲ್ಲ ಸಾಮಾನ್ಯ ಅಂತ ಹೇಳಿ ಅತ್ಯಾಚಾರ ಎಸಗಿದ್ದಾರೆ. ಈ ಕೃತ್ಯವನ್ನ ವಿಡಿಯೋ ಮಾಡಿ ಅದನ್ನ ತೋರಿಸಿ ಬ್ಲಾಕ್ ಮೇಲ್ ಮಾಡಿ ಹಲವು ಬಾರಿ ಅತ್ಯಾಚಾರ ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ರಾಜಕೀಯ ವಿರೋಧಿಗಳ ಮೇಲೆ ಹನಿ ಟ್ರ್ಯಾಪ್ ಮಾಡೋಕೆ ಆ ಸಂತ್ರಸ್ತೆಯನ್ನೇ ಬಳಸಿಕೊಂಡಿದ್ದಾರೆ ಅನ್ನೋ ಆಘಾತಕಾರಿ ಆರೋಪವನ್ನು ಆ ಮಹಿಳೆ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಮುನಿರತ್ನ ಅಲ್ಲದೆ ಅವರ ಗನ್ ಮ್ಯಾನ್ ಸೇರಿದಂತೆ ಒಟ್ಟು 8 ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ತನ್ನ ವಿರುದ್ಧ 1/3/2020ರಿಂದ 31/5/2022ರವರೆಗೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಹಾಗೂ ಹನಿ ಟ್ರ್ಯಾಪ್ ಪ್ರಕರಣ ನಡೆದಿರೋದಾಗಿ ಉಲ್ಲೇಖಿಸಿದ್ದ ಮಹಿಳೆ ಈ ಹಿಂದೆ ಕೂಡ ರಾಮನಗರ ಡಿವೈಎಸ್ಪಿ ಕಚೇರಿಗೆ ದೂರು ನೀಡಿದ್ದೆ.
ಆದರೆ ಶಾಸಕರು ಒತ್ತಡ ಹೇರಿ ಬ್ಲಾಕ್ ಮೇಲ್ ಮಾಡಿ ವಿಚಾರಣೆಗೆ ಹಾಜರಾಗದಂತೆ ಮಾಡಿದ್ರು. ಅಂದು ಸಚಿವರಾಗಿದ್ದ ಮುನಿರತ್ನ ನನಗೆ ಬ್ಲಾಕ್ ಮೇಲ್ ಮಾಡಿದ ಪರಿಣಾಮ ನಾನು ಪೊಲೀಸರಿಗೆ ಬಂದು ಹೇಳಿಕೆ ಕೊಡೋಕೆ ಸಾಧ್ಯವಾಗಲಿಲ್ಲ. ನನ್ನ ಮೇಲೆ ಗೋದಾಮು ಮತ್ತು ಕಾರಿನಲ್ಲಿ ಆಗಾಗ ಅತ್ಯಾಚಾರ ಎಸಗಿದ್ದು, ಇದೀಗ ಮುನಿರತ್ನ ಜೈಲಿನಲ್ಲಿರುವ ಕಾರಣ ಅವರ ವಿರುದ್ಧ ಪ್ರಕರಣ ದಾಖಲು ಮಾಡ್ತಿರೋದಾಗಿ ಸಂತ್ರಸ್ತ ಮಹಿಳೆ ದೂರಿನಲ್ಲಿ ತಿಳಿಸಿದ್ರು. ಮಾಜಿ ಮುಖ್ಯಮಂತ್ರಿಗಳಿಗೆ ಬ್ಲಾಕ್ ಮೇಲ್ ಆರೋಪ. ಈ ಪ್ರಕರಣದ ತನಿಖೆ ಮುಂದುವರಿದಂತೆ 2024ರ ಅಕ್ಟೋಬರ್ 10ರಂದು ಸಂತ್ರಸ್ತೆ ಮತ್ತೊಂದು ಸ್ಫೋಟಕ ಆರೋಪ ಮಾಡಿದ್ರು. ಮುನಿರತ್ನ ಅವರು ರಾಜ್ಯದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳಿಗೆ ಹನಿ ಟ್ರ್ಯಾಪ್ ಮಾಡಿಸಿ ಅವರನ್ನ ಬ್ಲಾಕ್ ಮೇಲ್ ಮಾಡುವ ಮೂಲಕ ಸಚಿವ ಸ್ಥಾನ ಪಡೆದುಕೊಂಡಿದ್ರು ಅಂತ ಆರೋಪಿಸಿದ್ರು. ನನ್ನನ್ನ ಮತ್ತು ನನ್ನಂತಹ ಹಲವಾರು ಮಹಿಳೆಯರನ್ನ ಬಳಸಿಕೊಂಡು ಉನ್ನತ ಪೊಲೀಸ್ ಅಧಿಕಾರಿಗಳು, ಶಾಸಕರು ಮತ್ತು ಮಾಜಿ ಸಿಎಂಗಳನ್ನ ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ. ಈ ಜಾಲದಲ್ಲಿ HIV ಸೋಂಕಿತ ಮಹಿಳೆಯರೂ ಇದ್ದಾರೆ ಅಂತ ಅವರು ಹೇಳಿದ್ದು ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿತ್ತು. ಮುನಿರತ್ನ ಅವರ ಮನೆ ಮೇಲೆ ದಾಳಿ ನಡೆಸಿದ್ದ ಎಸ್ಐಟಿ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದ ಲ್ಯಾಪ್ಟಾಪ್ ಮತ್ತು ಪೆನ್ಡ್ರೈವ್ಗಳಲ್ಲಿ ಹಲವು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಖಾಸಗಿ ವಿಡಿಯೋಗಳು ಪತ್ತೆಯಾಗಿವೆ ಅಂತ ವರದಿಯಾಗಿತ್ತು. ಮುನಿರತ್ನ ಹಿರಿಯ ಪೊಲೀಸ್ ಅಧಿಕಾರಿಗಳು, ಮಾಜಿ ಸಚಿವರು ಮತ್ತು ಶಾಸಕರನ್ನ ಹನಿ ಟ್ರ್ಯಾಪ್ ಮಾಡೋಕೆ ಅನೇಕ ಮಹಿಳೆಯರನ್ನ ಬಳಸಿಕೊಂಡಿದ್ದಾರೆ. ಈ ಮಹಿಳೆಯರಲ್ಲಿ 4 HIV ಸೋಂಕಿತರು. ಶಾಸಕರು ಮತ್ತು ಅವರ ಇಬ್ಬರು ಸಂಬಂಧಿಕರು ಯಾವುದೇ ಮಾಧ್ಯಮ ಸಂಸ್ಥೆ ಹೊಂದಿರದ ಅತ್ಯಾಧುನಿಕ ಕ್ಯಾಮೆರಾಗಳನ್ನ ಹೊಂದಿದ್ದಾರೆ ಮತ್ತು ಬಲಿಪಶುಗಳನ್ನ ಚಿತ್ರೀಕರಿಸೋಕೆ ಕ್ಯಾಮೆರಾಗಳನ್ನ ಬಳಸ್ತಾರೆ ಅಂತ ಆ ಮಹಿಳೆ ಆರೋಪಿಸಿದ್ರು. ಈ ಹನಿ ಟ್ರಾಪ್ ಪ್ರಕರಣದ ಒಳಸಂಚಿನಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಅವರನ್ನ ಎಸ್ಐಟಿ ಪೊಲೀಸರು ಬಂಧಿಸಿದ್ರು. ಮುನಿರತ್ನ ಅವರ ಆಪ್ತರಾಗಿದ್ದ ರೆಡ್ಡಿ ಸಾಕ್ಷಿಗಳಿಗೆ ಬೆದರಿಕೆ ಹಾಕ್ತಿದ್ರು ಮತ್ತು ಓರ್ವ ಪ್ರಭಾವಿ ಬಿಜೆಪಿ ನಾಯಕನಿಗೆ ಏಡ್ಸ್ ಸೋಂಕು ಹಬ್ಬಿಸೋಕೆ ಚುಚ್ಚುಮದ್ದು ನೀಡುವ ಸಂಚಿನಲ್ಲೂ ಭಾಗಿಯಾಗಿದ್ರು ಅನ್ನೋ ಗಂಭೀರ ಆರೋಪ ಅವರ ಮೇಲಿದೆ. ಹತ್ತಾರು ಮಹಿಳೆಯರ ಶೋಷಣೆ, ರಾಜ್ಯದ ಮುಖ್ಯಮಂತ್ರಿಗಳನ್ನೇ ಬ್ಲಾಕ್ ಮೇಲ್ ಮಾಡಿದಂತ ಗಂಭೀರ ಆರೋಪಗಳನ್ನ ಹೊತ್ತಿರೋ ವ್ಯಕ್ತಿಯೊಬ್ಬ ಬಾನು ಮುಷ್ತಾಕ್ರಂತಹ ಕನ್ನಡದ ಹೆಮ್ಮೆಯ ಸಾಹಿತಿಗೆ ನಾಡಿನ ಸಂಸ್ಕೃತಿ ಮತ್ತು ಧರ್ಮದ ಬಗ್ಗೆ ಪಾಠ ಹೇಳೋದು ಈ ನಾಡಿನ ದುರಂತ. ತಮ್ಮ ಮೇಲಿನ ಆರೋಪಗಳ ಬಗ್ಗೆ ಸ್ಪಷ್ಟನೆ ನೀಡುವ ಬದಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವಿಸಲ್ಪಡುವ ಕನ್ನಡದ ಸಾಹಿತಿಯೊಬ್ಬರನ್ನ ಪ್ರಶ್ನೆ ಮಾಡೋದು ಅವರ ಕೀಳು ಮನಸ್ಥಿತಿಯನ್ನೇ ತೋರಿಸುತ್ತೆ. ಇಂತಹ ಗಂಭೀರ ಆರೋಪಗಳಿದ್ರೂ ಅವರನ್ನ ಇನ್ನೂ ಶಾಸಕರಾಗಿ ಉಳಿಸ್ಕೊಂಡಿರೋದಕ್ಕೆ ಬಿಜೆಪಿ ಈ ನಾಡಿಗೆ ಉತ್ತರಿಸಬೇಕಿದೆ. ಒಂದ್ ಕಡೆ ಬೇಟಿ ಬಚಾವೋ ಅನ್ನೋ ಪಕ್ಷ, ಮತ್ತೊಂದು ಕಡೆ ಮಹಿಳಾ ಶೋಷಣೆಯ ಗಂಭೀರ ಆರೋಪ ಹೊತ್ತ ನಾಯಕನಿಗೆ ರಕ್ಷಣೆ ನೀಡ್ತಿದ್ಯಾ ಅಂತ ರಾಜ್ಯದ ಜನ ಕೇಳ್ತಿದ್ದಾರೆ. ಮುನಿರತ್ನ ಅವರ ಹೇಳಿಕೆಗಳು ಕೇವಲ ಒಬ್ಬ ಶಾಸಕನ ಅಭಿಪ್ರಾಯ ಅಂತ ಕಡೆಗಣಿಸುವಂಥದ್ದಲ್ಲ, ಅದು ಗಂಭೀರ ಆರೋಪಗಳಿಂದ ಜನರ ಗಮನವನ್ನ ಬೇರೆಡೆಗೆ ಸೆಳೆಯುವ ತಂತ್ರದಂತೆ ಕಾಣ್ತಿದೆ. ಕಾನೂನು ತನ್ನದೇ ಆದ ಕ್ರಮವನ್ನು ತೆಗೆದುಕೊಳ್ಳುತ್ತೆ, ಆದರೆ ಸಾರ್ವಜನಿಕ ಜೀವನದಲ್ಲಿರುವ ನಾಯಕರು ಅಂತ ಕರೆಸಿಕೊಳ್ಳುವ ವ್ಯಕ್ತಿಗಳಿಗೆ ನೈತಿಕ ಹೊಣೆಗಾರಿಕೆ ಅನ್ನೋದು ಇರಬೇಕಲ್ವಾ? ಅತ್ಯಾಚಾರ, ಹನಿ ಟ್ರ್ಯಾಪ್, ಬ್ಲಾಕ್ ಮೇಲ್ನಂತಹ ಘೋರ ಆರೋಪಗಳಿರುವಾಗ ದಸರಾದಂತಹ ನಾಡ ಹಬ್ಬದ ಬಗ್ಗೆ ಬಾನು ಮುಷ್ತಾಕ್ರಂತಹ ಸಾಹಿತಿಗೆ ಸವಾಲು ಹಾಕುವ ಅರ್ಹತೆ ಅವರಿಗಿದೆಯಾ ಅನ್ನೋದನ್ನ ರಾಜ್ಯದ ಜನ ತೀರ್ಮಾನ ಮಾಡಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.